ವಿಠ್ಠಲ್ ರಾಯರು ಆಗರ್ಭ ಶ್ರೀಮಂತರು. ಅವರಿಗೆ ಇಬ್ಬರು ಮಕ್ಕಳು, ಸಂದೀಪ್ ಹಾಗೂ ಆಶಾ. ಸಂದೀಪ್ನ ಮದುವೆ ರಾಯರ ಗೆಳೆಯರಾದ ಅನಂತಮೂರ್ತಿಯ ಮಗಳು ರೇಷ್ಮಾ ಜೊತೆಯಾಗಿತ್ತು. ಮನೆಗೆ ಸೊಸೆ ಬಂದಿದ್ರು ಮನೆಯಲ್ಲಿ ರಾಯರದ್ದೇ ಕಾರುಬಾರು. ಅವರು ಹೇಳಿದ ಹಾಗೆ ಎಲ್ಲ ನಡೀಬೇಕಿತ್ತು. ಅವರ ಪರ್ಮಿಷನ್ ಇಲ್ಲದೆ ಒಂದೇ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡ್ತಾ ಇರಲಿಲ್ಲ. ಎಲ್ಲದಕ್ಕೂ ಕೂಗಾಡುತ್ತಾ ಅವರು ಮಾಡಿದ್ದೇ ಸರಿ ಅನ್ನುವ ಹಾಗೆ ತರ್ಕಿಸ್ತಾ ಇದ್ರು. ಎಷ್ಟೋ ಸಲ ಹೆಂಡತಿ ಸೀತಾದೇವಿಯವರು ಗಂಡನ ಈ ನಡವಳಿಕೆಯಿಂದ ರೋಸಿ ಹೋಗಿದ್ದರು. ಅದಲ್ಲದೆ ಬುದ್ಧಿ ಕೂಡ ಹೇಳಲು ಪ್ರಯತ್ನ ಪಟ್ಟರೂ ಏನೂ ಪ್ರಯೋಜನ ಆಗಲಿಲ್ಲ. ಇಂತಹ ಮೊಂಡುತನದ ರಾಯರಿಗೆ ಹೆಸರಾಂತ ಜ್ಯೋತಿಷಿ ಸುಂದರ್ ಶಾಸ್ತ್ರಿಗಳು ಎಂಬ ಗೆಳೆಯ ಇದ್ರು. ಶಾಸ್ತ್ರಿಗಳು ಹೇಳಿದ ಮಾತು ರಾಯರಿಗೆ ವೇದವಾಕ್ಯ. ಮನೆಯಲ್ಲಿ ಯಾವುದೇ ಒಳ್ಳೆಯ ಕೆಲಸ ಆಗಬೇಕಾದ್ರೆ ಶಾಸ್ತ್ರಿಗಳು ಇರಲೇಬೇಕು. ಅವರ ಮಾತಿನ ಪ್ರಕಾರ ರಾಯರ ಮನೆಯ ಎಲ್ಲ ಶುಭ ಸಮಾರಂಭಗಳು ನಡೀತಾ ಇತ್ತು. ಎಲ್ಲಿಯ ತನಕ ರಾಯರು ಶಾಸ್ತ್ರಿಗಳನ್ನು ನಂಬುತ್ತಿದ್ದರು ಅಂದರೆ, ಸ್ವಂತ ಮಗ ಪ್ರೀತಿಸ್ತಾ ಇದ್ದ ಹುಡುಗಿಯ ಜಾತಕ ಕೂಡಿ ಬರುವುದಿಲ್ಲ ಅಂತ ಶಾಸ್ತ್ರಿಗಳು ಹೇಳಿದಾಗ ಹಿಂದೂ ಮುಂದು ನೋಡದೆ ಮಗನ ಪ್ರೇಮಕ್ಕೆ ಕೊಳ್ಳಿ ಇಟ್ಟು ತಾನು ನೋಡಿದ ಸಂಪೂರ್ಣ ಜಾತಕ ಹೊಂದಿಕೆಯಾಗುವ ಗೆಳೆಯನ ಮಗಳ ಜೊತೆ ಮದುವೆ ಮಾಡ್ತಾರೆ. ಮಗನ ಪ್ರೇಮಕ್ಕಿಂತ ಜಾತಕವೇ ಹೆಚ್ಚಾಯಿತು ರಾಯರಿಗೆ. ವಿಧಿ ಇಲ್ಲದೆ ತಂದೆಗೆ ತಲೆ ಬಾಗ್ಲೇಬೇಕಾಯಿತು ಸಂದೀಪ್. ಒಂದು ಬಟ್ಟೆ ಖರೀದಿ ಮಾಡುವುದಾದರೂ ಅಥವಾ ಚಿನ್ನ ಖರೀದಿ ಮಾಡುವುದಾದರೂ ಅಥವಾ ಹೊರಗಡೆ ಯಾವುದೇ ಒಳ್ಳೆಯ ಕೆಲಸಕ್ಕೆ ಹೋಗಬೇಕಾದ್ರೂ ರಾಯರು ಶಾಸ್ತ್ರಿಗಳಿಂದ ಗಳಿಗೆ ಕೇಳಿಯೇ ಹೊರಡ್ತಾ ಇದ್ರು. ಈ ಮನೆ, ಆಸ್ತಿ ಪಾಸ್ತಿ, ಕೊನೆಗೆ ಮಕ್ಕಳು ಕೂಡ ಶಾಸ್ತ್ರಿಗಳ ಕೃಪೆಯಿಂದಲೇ ಆಗಿದ್ದು ಎಂಬುದು ರಾಯರ ಅಚಲವಾದ ನಂಬಿಕೆ. ಇಷ್ಟೆಲ್ಲ ನಂಬಿಕೆ ಇಟ್ಟಿದ್ದರೂ ಶಾಸ್ತ್ರಿಗಳು ಮಾತ್ರ ಗೆಳೆಯ ಅಂತಾನೂ ನೋಡದೆ ಪೂಜೆ ಪುರಸ್ಕಾರ, ಹೋಮ ಹವನ, ಕುಜದೋಷ ಶನಿದೋಷ ಪರಿಹಾರ ಅದು ಇದು ಅಂತ ಹಣ ವಸೂಲಿ ಮಾಡ್ತಾಯಿದ್ರು. ರಾಯರು ಮಾತ್ರ ಶಾಸ್ತ್ರಿಗಳನ್ನು ಕಣ್ಣು ಮುಚ್ಚಿ ನಂಬಿದ್ರು. ಇದರ ಬಗ್ಗೆ ಹೆಂಡತಿ ಸೀತಾದೇವಿಯವರಿಗೆ ಆಕ್ಷೇಪ ಇತ್ತು. ಶಾಸ್ತ್ರಿಗಳು ಸುಮ್ಮನೆ ಏನೇನು ಹೇಳಿ ಹಣ ಲೂಟಿ ಮಾಡ್ತಾರೆ, ನೀವ್ಯಾಕೆ ಇವರನ್ನು ಇಷ್ಟು ನಂಬುತ್ತೀರಾ? ಎಲ್ಲಾನು ನಮ್ಮ ಹಣೆಯಲ್ಲಿ ಇದ್ದ ಹಾಗೆ ಆಗುವುದೇ ವಿನಃ ಶಾಸ್ತ್ರಿಗಳ ಭವಿಷ್ಯದಿಂದ ಅಲ್ಲ. ಎಲ್ಲಾನು ಶಾಸ್ತ್ರಿಗಳೇ ನಿರ್ಧರಿಸುವುದಾದರೆ ಭಗವಂತನಿಗೆ ಏನು ಕೆಲಸ? ಇನ್ನು ನೀವು ಇದರ ಬಗ್ಗೆ ಯೋಚನೆ ಮಾಡಿಲ್ಲ ಅಂದರೆ ನಿಮ್ಮಷ್ಟು ಮೂರ್ಖರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತ ಎಷ್ಟೋ ವರ್ಷಗಳಿಂದ ಗಂಡನನ್ನು ದೂರುತ್ತಾ ಇದ್ರು. ರಾಯರು ಮಾತ್ರ ಬೊಬ್ಬೆ ಹೊಡೆದು ಹೆಂಡತಿಯನ್ನು ಸುಮ್ಮನಾಗಿಸ್ತಾ ಇದ್ರು. ನಿಮ್ಮ ಕರ್ಮ ಅನುಭವಿಸಿ ಅಂತ ಸೀತಾದೇವಿ ಕೂಡ ಸುಮ್ಮನಾಗ್ತಾರೆ. ಆದರೆ ಸೀತಾದೇವಿಯವರಿಗೆ ಇದ್ದ ದೊಡ್ಡ ಆತಂಕ ಅಂದರೆ ಮಗಳ ಮದುವೆ. ಇದ್ದೊಬ್ಬ ಮಗನ ಮದುವೆನ ಜಾತಕ ಸರಿ ಇಲ್ಲ ಅಂತ ಪ್ರೀತಿಸಿದ ಹುಡುಗಿನ ದೂರ ಮಾಡಿ ಬೇರೆ ಮದುವೆ ಮಾಡಿದರು. ಇನ್ನು ಆಶಾಳ ಪರಿಸ್ಥಿತಿ ಏನು ಎಂಬುದು ಸೀತಾದೇವಿಯವರಿಗೆ ಆತಂಕ ಆಗ್ತಾ ಇತ್ತು. ಯಾಕಂದರೆ ಮಗಳು ಆಶಾ ಕೂಡ ರಾಕೇಶ್ ಎಂಬ ಹುಡುಗನ ಪ್ರೀತಿಸ್ತಾ ಇದ್ಲು. ಈ ವಿಷಯ ತಾಯಿಗೆ ತಿಳಿದಿತ್ತು.
ಆಶಾ ಯಾವ ವಿಷಯವನ್ನು ತಾಯಿ ಜೊತೆ ಮುಚ್ಚಿಡ್ತಾ ಇರಲಿಲ್ಲ. ಸ್ವಲ್ಪ ಹಠಮಾರಿಯಾದರೂ ತಂದೆ ತಾಯಿಯ ಮಾತನ್ನು ಮೀರ್ತಾ ಇರಲಿಲ್ಲ. ರಾಕೇಶ್ ಸುಸಂಸ್ಕೃತ ಕುಟುಂಬದ ಹುಡುಗ. ಪ್ರೈವೇಟ್ ಕಂಪನಿಯಲ್ಲಿ HR ಆಗಿ ಕೆಲಸ ಮಾಡ್ತಾ ಇದ್ದ. ಸೀತಾದೇವಿಯವರಿಗೆ ಮಗಳ ಪ್ರೀತಿಯ ವಿಷಯ ಗೊತ್ತಿದ್ರೂ ಗಂಡನಲ್ಲಿ ಹೇಳಿರಲಿಲ್ಲ. ಯಾಕಂದರೆ ಜಾತಕ ಅಂತ ಬೇಡ ಅಂದುಬಿಟ್ರೆ ಕಷ್ಟ. ಮೊದಲೇ ಮಗಳು ಹಠಮಾರಿ ಎಂಬುದು ಅವರಿಗೆ ಗೊತ್ತಿತ್ತು. ಆಶಾಳಿಗೆ ತಂದೆಯ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಇದ್ದರೂ ಕೂಡ ಅವರ ಮೂಢನಂಬಿಕೆಯ ಬಗ್ಗೆ ಅಸಮಾಧಾನ ಇತ್ತು. ಈ ನಡುವೆ ರಾಯರು ಮಗಳಿಗೆ ಸಂಬಂಧ ಹುಡುಕಲು ಶುರು ಮಾಡಿದ್ರು. ಅದಾಗಲೇ ಸುಮಾರು ಕಡೆ ಸಂಬಂಧ ನೋಡಿದ್ರೂ ಮಗಳ ಜಾತಕದಲ್ಲಿ ಕುಜದೋಷ ಇದ್ದಿದ್ರಿಂದ ಯಾವುದೂ ಸರಿ ಹೊಂದುತ್ತಿರಲಿಲ್ಲ. ಆಶಾ ತಾಯಿಯಲ್ಲಿ, ಅಮ್ಮ, ನಾನು ರಾಕೇಶ್ನೇ ಮದುವೆಯಾಗೋದು ಅನ್ನುವ ವಿಚಾರನ ಅಪ್ಪನಿಗೆ ತಿಳಿಸು, ಇಲ್ಲಾಂದರೆ ಯಾವುದು ಜಾತಕ ಕೂಡುತ್ತೆ ಅಂತ ಯಾರನ್ನೋ ತಂದು ಗಂಟು ಹಾಕ್ತಾರೆ. ಅಪ್ಪ ರಾಕೇಶ್ನನ್ನು ಏನಾದರೂ ಬೇಡ ಅಂದರೆ ನಾನಂತೂ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಸೀತಾದೇವಿಯವರಿಗೆ ಟೆನ್ಷನ್ ಮತ್ತಷ್ಟು ಹೆಚ್ಚುತ್ತೆ. ಒಂದು ಕಡೆ ಗಂಡ, ಇನ್ನೊಂದು ಕಡೆ ಮಗಳು, ಯಾರಿಗೆ ಸಪೋರ್ಟ್ ಮಾಡೋದು ಅಂತ ಅವರಿಗೆ ತಿಳಿಯಲಿಲ್ಲ. ಆದರೂ ಹೇಗೋ ಧೈರ್ಯ ಮಾಡಿ ರಾಯರಲ್ಲಿ, ರೀ, ಅದು ನಮ್ಮ ಮಗಳು ಆಶಾ, ಏನೇ ರಾಗ ಎಳಿತಾ ಇದ್ಯಾ, ಅದೇನು ಅಂತ ಸರಿಯಾಗಿ ಹೇಳು. ಹಾಗಲ್ಲ ರೀ, ಅದು ನಮ್ಮ ಆಶಾ ರಾಕೇಶ್ ಅನ್ನುವ ಹುಡುಗನನ್ನು ಮೆಚ್ಕೊಂಡಿದ್ದಾಳೆ. ಅವನು ಕೂಡ ಆಶಾ ಜೊತೆನೇ ಕೆಲಸ ಮಾಡ್ತಾ ಇದ್ದಾನೆ. ಒಳ್ಳೆ ಹುಡುಗ, ಅಪ್ಪ ಅಮ್ಮನಿಗೆ ಒಬ್ಬನೇ ಮಗ ಅಂತೆ. ಹೇಗೋ ನಾವು ಮಗಳಿಗೆ ಮದುವೆ ಮಾಡುವುದು ಅಂತ ಯೋಚಿಸ್ತಾ ಇದ್ದೇವೆ. ಯಾಕೊಂದ್ಸಲ ನೀವು ರಾಕೇಶ್ ಜೊತೆ ಮಾತನಾಡಬಾರ್ದು ಅಂದಾಗ, ಏನು ಪ್ರೀತಿನ? ಸಾಧ್ಯನೇ ಇಲ್ಲ. ನಾನು ಅವಳಿಗೊಂದು ಒಳ್ಳೆ ಕಡೆ ಸಂಬಂಧ ನೋಡಿದ್ದೇನೆ. ನಾಳೆನೇ ವರನ ಕಡೆಯವರು ನೋಡಲು ಬರ್ತಾ ಇದ್ದಾರೆ. ಸುಮ್ಮನೆ ಪ್ರೀತಿ ಗೀತಿ ಅಂತ ಮಗಳಿಗೆ ಸಪೋರ್ಟ್ ಮಾಡುವ ಬದಲು ನಾಳೆ ನಡೆಯುವ ಕಾರ್ಯಕ್ಕೆ ಏನು ಬೇಕು ಅನ್ನೋದನ್ನು ನೋಡಿ ರೆಡಿ ಮಾಡ್ಕೋ ಅಂತ ಕಡ್ಡಿ ಮುರಿದ ಹಾಗೆ ಹೇಳಿ ಹೊರಡ್ತಾರೆ. ಬಾಗಿಲ ಸಂದಿಯಲ್ಲಿ ಕಿವಿ ಕೊಡುತ್ತಿದ್ದ ಆಶಾ ತನ್ನ ರೂಮ್ಗೆ ಹೋಗಿ ಬಾಗಿಲು ಹಾಕ್ಕೊಂಡ್ಲು. ಸೀತಾದೇವಿಯವರು ಎಷ್ಟೇ ಕರೆದರೂ ಮಗಳು ಬಾಗಿಲು ತೆರೆಯದೇ ಇದ್ದದ್ದನ್ನು ನೋಡಿ ರಾಯರು ಕೂಡ ಗಾಬರಿಗೊಂಡ್ರು. ಕೊನೆಗೆ, ಸರಿಯಮ್ಮ, ರಾಕೇಶ್ ಜೊತೆ ನಾನು ಮಾತನಾಡ್ತೇನೆ, ನೀನು ಬಾಗಿಲು ತೆಗಿ ಅಂತ ಹೇಳಿದಾಗ ಆಶಾಳಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗುತ್ತೆ. ಬಾಗಿಲು ತೆಗೆದು ಆಶಾ ಹೊರ ಬಂದಾಗ ರಾಯರು ಮಗಳಲ್ಲಿ, ಆದರೆ ಜಾತಕ ಹೊಂದಾಣಿಕೆ ಆಗಲಿಲ್ಲ ಅಂದರೆ ಯಾರು ಏನು ಹೇಳಿದರೂ ಈ ಮದುವೆ ಬಿಲ್ಕುಲ್ ನಡೆಯಲ್ಲ ಅಂತ ಕಡಖಂಡಿತವಾಗಿ ಹೇಳ್ತಾರೆ. ತಾಯಿ ಮಗಳಿಗೆ ಮತ್ತೊಂದು ಆತಂಕ ಶುರು. ಆದರೂ ರಾಕೇಶ್ನನ್ನು ನೋಡಲು ಒಪ್ಪಿದರು ಅನ್ನೋದೇ ಸಮಾಧಾನ. ಆಶಾ ಅಂತೂ ಅಪ್ಪ ರಾಕೇಶ್ನನ್ನು ಒಪ್ಪಿದ್ರೆ ಸಾಕು ಅಂತ ಕಂಡ ಕಂಡ ದೇವರಿಗೆ ಹರಕೆ ಹೊತ್ತಲು ಶುರು ಮಾಡಿದ್ಲು.
ಆ ದಿನ ಸಂಜೆನೆ ರಾಯರು ರಾಕೇಶ್ನನ್ನು ಭೇಟಿಯಾಗ್ತಾರೆ. ಜೊತೆಗೆ ಶಾಸ್ತ್ರಿಯನ್ನು ಕೂಡ ಕರೆದುಕೊಂಡು ಹೋಗಿರ್ತಾರೆ. ಹುಡುಗ ಏನೋ ಲಕ್ಷಣವಾಗಿದ್ದಾನೆ, ಮನೆ ಕೂಡ ಚೆನ್ನಾಗಿದೆ, ಹುಡುಗನ ತಂದೆ ತಾಯಿ ಕೂಡ ಒಳ್ಳೆಯ ಮನೆತನದವರು, ಕೆಲಸನೂ ತೊಂದರೆ ಇಲ್ಲ ಅಂತ ಅನ್ಸಿದ್ರು ತಾಯಿ ಮಗಳು ಅಂದುಕೊಂಡಂತೆ ಜಾತಕ ಕೂಡಿ ಬರಲಿಲ್ಲ. ಮಗಳ ಜಾತಕದಲ್ಲಿ ಕುಜದೋಷ ಇದ್ದಿದ್ರಿಂದ ರಾಯರು ಈ ಮೊದಲು ನೋಡಿದ ಸುಮಾರು ವರಗಳೆಲ್ಲ ಕೈ ತಪ್ಪಿ ಹೋಗಿತ್ತು. ಇದು ಕೂಡ ಅದೇ ಸಾಲಿಗೆ ಸೇರಿತು. ಈ ವಿಷಯ ತಿಳಿದ ಆಶಾ ಅತ್ತು ಕರೆದು ತಂದೆಯ ಕಾಲಿಗೆ ಬಿದ್ದು ಒಪ್ಪಿಸಲು ಪ್ರಯತ್ನ ಪಟ್ಟರೂ ಪ್ರಯೋಜನ ಆಗಲಿಲ್ಲ. ಸೀತಾದೇವಿಯವರು ಕೂಡ ಮಗಳ ಪರ ವಹಿಸಿದಾಗ ರಾಯರು ಜೋರು ಮಾಡಿ ಹೆಂಡತಿಯ ಬಾಯಿ ಮುಚ್ಚಿಸಿದ್ರು. ಅಲ್ಲದೆ ಮರುದಿನ ಬರಲು ರೆಡಿಯಾಗಿದ್ದ ಜಾತಕ ಕೂಡಿದ್ದ ವರನ ಉಪಚಾರಕ್ಕೆ ವ್ಯವಸ್ಥೆ ಮಾಡುವಂತೆ ಆಗ್ರಹ ಮಾಡಿದರು. ವಿಧಿಯಿಲ್ಲದೆ ತಾಯಿ ಮಗಳು ರಾಯರ ಮುಂದೆ ತಲೆ ಬಾಗ್ಲೇಬೇಕಾಯಿತು. ಮರುದಿನ ವರನ ಕಡೆಯವರು ಬಂದಿದ್ದೂ ಆಯಿತು, ಹುಡುಗಿನ ಒಪ್ಪಿಕೊಂಡಿದ್ದೂ ಆಯಿತು. 2 ತಿಂಗಳ ಒಳಗೆ ಮದುವೆ ಮಾಡಿ ಮುಗಿಸ್ಬೇಕು ಅಂತ ತೀರ್ಮಾನವೂ ಆಯಿತು. ಇದೆಲ್ಲ ನಡೆದು ಒಂದು ವಾರ ಕಳೆಯುವಷ್ಟರಲ್ಲಿ ವರನ ತಂದೆ ಹಾರ್ಟ್ ಅಟ್ಯಾಕ್ನಿಂದ ತೀರ್ಕೊಂಡ್ರು. ಮದುವೆಯ ಮುಂಚೆನೆ ಹುಡುಗಿಯ ಕಾಲ್ಗುಣ ಸರಿಯಿಲ್ಲ ಅಂತ ವರನ ಕಡೆಯವರು ಮದುವೆ ಮುರಿದರು. ಇದರಿಂದ ಆಶಾಗಂತೂ ಫುಲ್ ಖುಷಿ, ಆದರೆ ರಾಯರಿಗೆ ಮಾತ್ರ ತಲೆ ಬಿಸಿ. ಮತ್ತೆ ಶಾಸ್ತ್ರಿಯನ್ನು ಕರೆದು, ಇದೆಲ್ಲ ಆಗಿದ್ದು ಇವಳ ಜಾತಕದಿಂದ, ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಈ ಕುಜದೋಷ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತ ಶಾಸ್ತ್ರಿಗಳು ಕೇಳಿದಷ್ಟು ಹಣ ಕೊಟ್ಟು ಪರಿಹಾರ ಮಾಡಿಸ್ತಾರೆ. ಇದೇನು ಮೊದಲನೇ ಬಾರಿಯಲ್ಲ ರಾಯರು ಮಗಳ ಕುಜದೋಷದ ಪರಿಹಾರಕ್ಕೆ ಹಣ ಸುರಿದದ್ದು. ಹೀಗೆ ದಿನ ಕಳೆಯಿತು. ಆಶಾಗೆ ರಾಕೇಶ್ನ ಬಿಟ್ಟಿರಲು ಆಗ್ತಾ ಇರಲಿಲ್ಲ. ಇತ್ತ ತಂದೆ ಅವನ ಜೊತೆ ಮದುವೆಗೆ ಒಪ್ತಾ ಇರಲಿಲ್ಲ. ಮನೆ ಬಿಟ್ಟು ಹೋಗೋಣ ಅಂದರೆ ಮರ್ಯಾದೆಯ ಪ್ರಶ್ನೆ. ಇತ್ತ ರಾಯರಿಗೆ ಮಗಳ ಮದುವೆಯ ಚಿಂತೆ. ನೋಡಿದ ವರಗಳೆಲ್ಲ ಏನೋ ಒಂದು ನೆಪ ಹೇಳಿ ತಪ್ಪಿ ಹೋಗ್ತಾ ಇತ್ತು. ಹಾಗಾಗಿ ಈ ಜನ್ಮದಲ್ಲಿ ಆಶಾಳಿಗೆ ಮದುವೆ ಆಗುತ್ತೋ ಇಲ್ವೋ ಎಂಬುದು ರಾಯರಿಗೆ ಚಿಂತೆಯಾಗಿತ್ತು. ಅಲ್ಲದೆ ಇಷ್ಟು ದಿನ ಮುಚ್ಚಿಟ್ಟಿದ್ದ ಮಗಳ ಜಾತಕದಲ್ಲಿರುವ ಕುಜದೋಷದ ಬಗ್ಗೆ ಊರಿನಲ್ಲಿ ಜನರೆಲ್ಲ ಪಿಸು ಪಿಸು ಅಂತ ಮಾತನಾಡೋದು ರಾಯರ ಕಿವಿಗೆ ಬೀಳಲು ಶುರುವಾಯಿತು. ಇದರಿಂದ ಅವರ ಆತಂಕ ಮತ್ತಷ್ಟು ಹೆಚ್ಚಾಯಿತು. ಒಟ್ನಲ್ಲಿ ಆಶಾಳ ಮದುವೆಯ ಬಗ್ಗೆ ಮನೆಯಲ್ಲಿ ಎಲ್ಲರಿಗೂ ಚಿಂತೆ ಶುರುವಾಯಿತು. ಹೀಗಿರುವಾಗ ರಾಯರ ಪಕ್ಕದ ಮನೆಯವರಾದ ವಿಷಕಂಠಯ್ಯ ತನಗೆ ಗೊತ್ತಿರುವ ಒಬ್ಬ ವರನ ಬಗ್ಗೆ ರಾಯರಲ್ಲಿ ಹೇಳ್ತಾನೆ. ಹೆಸರೇ ಹೇಳುವಂತೆ ವಿಷಕಂಠಯ್ಯನಲ್ಲಿ ವಿಷ ತುಂಬಿ ಹೋಗಿತ್ತು. ರಾಯರ ಹಣ, ಐಶ್ವರ್ಯ, ಏಳಿಗೆ ನೋಡಿ ಆತನಿಗೆ ಸಹಿಸಲಾಗದೆ ಹೊಟ್ಟೆ ಉರಿತಾಯಿತು. ಹೇಗಾದರೂ ಮಾಡಿ ರಾಯರ ನೆಮ್ಮದಿ ಕೆಡಿಸಬೇಕು ಅಂತ ಹೊಂಚು ಹಾಕ್ತಾನೇ ಇದ್ದ. ಹೀಗಿರುವಾಗ ಅವನಿಗೆ ಗೊತ್ತಾದದ್ದು ಆಶಾಳ ಮದುವೆಯ ವಿಷಯದ ಬಗ್ಗೆ. ರಾಯರನ್ನು ಕುಗ್ಗಿಸಲು ಇದಕ್ಕಿಂತ ಒಳ್ಳೆಯ ವಿಷಯ ಇನ್ನೊಂದಿಲ್ಲ ಅಂತ ಏನೋ ಮಸಲತ್ತು ಮಾಡಲು ತಯಾರಿ ನಡೆಸ್ತಾ ಇದ್ದ.
ಇಷ್ಟೆಲ್ಲ ಹೊಂಚು ಹಾಕ್ತಾ ಇದ್ದವನು ರಾಯರ ಎದುರು ಮಾತ್ರ ಒಳ್ಳೆಯವನಂತೆ ನಟಿಸ್ತಾ ಇದ್ದ. ಪಾಪ ರಾಯರು ಎಲ್ಲರನ್ನೂ ಬೇಗನೆ ನಂಬಿಬಿಡ್ತಾ ಇದ್ರು. ಅದಲ್ಲದೆ ಇದು ಮಗಳ ಮದುವೆಯ ವಿಷಯ ಆಗಿದ್ರಿಂದ ಅವರು ಹಿಂದು ಮುಂದು ಯೋಚನೆ ಮಾಡದೆ ವಿಷಕಂಠಯ್ಯನ ಜಾಲದಲ್ಲಿ ಸಿಲುಕಿದರು. ಪಾಪ ಅವರಿಗೂ ಕೂಡ ಒಮ್ಮೆ ಮಗಳ ಮದುವೆ ಆದರೆ ಸಾಕು ಅನ್ನುವ ಥರ ಆಗಿ ಹೋಗಿತ್ತು. ಇನ್ನೇನು ವಿಷಕಂಠಯ್ಯ ಹೇಳಿದ ವರನ ಕಡೆಯವರು ರಾಯರ ಮನೆಗೆ ಬರ್ತಾರೆ. ಪ್ರತಿ ಸಲದಂತೆ ಸೀತಾದೇವಿಯವರು ಒಲ್ಲದ ಮನಸ್ಸಿನಿಂದ ವರನ ಕಡೆಯವರಿಗೆ ಉಪಚಾರ ಮಾಡ್ತಾರೆ. ಆಶಾ ಅಂತೂ ಸಪ್ಪೆ ಮೊರೆ ಹಾಕಿಕೊಂಡು ಹುಡುಗನ ಕಡೆಯವರಿಗೆ ಚಾ ತಿಂಡಿ ತಂದು ಕೊಡ್ತಾಳೆ. ಎಲ್ರಿಗೂ ಹುಡುಗಿ ಒಪ್ಪಿಗೆ ಆಗ್ತಾಳೆ. ಇನ್ನು ಎಂದಿನಂತೆ ಜಾತಕ ನೋಡುವ ಸರದಿ. ಕೈ ಬೆರಳು ಎಣಿಸುತ್ತಾ ರಾಹು ಕೇತು ಗುರು ಅಂತ ಶಾಸ್ತ್ರಿಗಳು ಏನನ್ನೋ ಲೆಕ್ಕಾಚಾರ ಮಾಡಿ ಹುಡುಗನ ಜಾತಕ ಅಷ್ಟೊಂದು ಉತ್ತಮವಾಗಿ ಕೂಡಿ ಬರುವುದಿಲ್ಲ ಅಂತ ಸಣ್ಣದಾಗಿ ಹೇಳಿದಾಗ ಅಲ್ಲೇ ಪಕ್ಕದಲ್ಲಿದ್ದ ವಿಷಕಂಠಯ್ಯ ಒಂದಿಷ್ಟು ನೋಟಿನ ಕಂತೆಯನ್ನು ಶಾಸ್ತ್ರಿಗಳ ಜೋಳಿಗೆಗೆ ಹಾಕಿ ಮತ್ತೊಂದು ಸಲ ಸರಿಯಾಗಿ ನೋಡಿ ಹೇಳಿ ಶಾಸ್ತ್ರಿಗಳೇ ಅಂತ ಕಣ್ಣು ಹೊಡೆದು ಹೇಳಿದಾಗ ಹಣದ ಕಂತೆ ನೋಡಿ ಕಣ್ಣರಳಿಸಿದ ಶಾಸ್ತ್ರಿಗಳು ಖುಷಿಯಿಂದ ಓ ಸರಿ ಸರಿ ಅಂತ ಮತ್ತೆ ಕೈ ಬೆರಳಲ್ಲಿ ಲೆಕ್ಕಾಚಾರ ಮಾಡಿ ಇಬ್ಬರ ಜಾತಕನೂ ಚೆನ್ನಾಗಿ ಕೂಡಿ ಬರುತ್ತೆ, ಹೇಳಿ ಮಾಡಿಸಿದ ಜಾತಕ, ಮದುವೆಯಾದರೆ 100 ವರ್ಷ ಚೆನ್ನಾಗಿ ಬಾಳ್ತಾರೆ ಅಂತ ಹೇಳಿದಾಗ ರಾಯರ ಖುಷಿಗೆ ಪಾರವೇ ಇರಲಿಲ್ಲ. ಕೊನೆಗೂ ಮಗಳ ಜಾತಕಕ್ಕೆ ಹೊಂದಿಕೆಯಾಗುವ ಜಾತಕ ಸಿಕ್ಕಿತು ಅಂತ ನಿಟ್ಟುಸಿರು ಬಿಡ್ತಾರೆ. ಇತ್ತ ವಿಷಕಂಠಯ್ಯ ವಿಷದ ನಗೆ ಬೀಳ್ತಾನೆ. ಅವನಿಗೆ ರಾಯರು ಶಾಸ್ತ್ರಿಯನ್ನು ಎಷ್ಟು ನಂಬಿದ್ದಾರೆ ಎಂಬುದು ಮೊದಲೇ ತಿಳಿದಿತ್ತು. ಪ್ರತಿಯೊಂದು ವಿಷಯದಲ್ಲಿ ಶಾಸ್ತ್ರಿಗಳನ್ನು ಕೇಳದೆ ರಾಯರು ಮುಂದೆ ಹೆಜ್ಜೆ ಇಡುವುದಿಲ್ಲ, ಶಾಸ್ತ್ರಿಗಳು ಹಾಕಿದ ಗೆರೆಯನ್ನು ರಾಯರು ದಾಟುವುದಿಲ್ಲ ಅನ್ನೋದು ವಿಷಕಂಠಯ್ಯನಿಗೆ ತಿಳಿದ ವಿಚಾರ. ಹಾಗೆಯೇ ಶಾಸ್ತ್ರಿಗಳ ಬಗ್ಗೆಯೂ ಆತನಿಗೆ ತಿಳಿದಿತ್ತು. ದುಡ್ಡು ಕೊಟ್ಟರೆ ಜಾತಕ ಬದಲಾಯಿಸುವಲ್ಲಿ, ಭವಿಷ್ಯ ಬದಲಾಯಿಸುವಲ್ಲಿ ಶಾಸ್ತ್ರಿಗಳು ನಿಸ್ಸೀಮರು ಎಂಬುದು ಅವನಿಗೆ ತಿಳಿದಿತ್ತು. ಅದನ್ನೇ ಬಂಡವಾಳ ಮಾಡಿಕೊಂಡು ಇವತ್ತು ಒಂದು ಹೆಣ್ಣಿನ ಜೀವನವನ್ನು ನಾಶ ಮಾಡಲಿಕ್ಕೆ ಹೊರಟಿದ್ದ ವಿಷಕಂಠಯ್ಯ. ರಾಯರು ಹೆಂಡತಿ ಮಗಳಲ್ಲಿ ಒಂದೇ ಒಂದು ಮಾತು ಕೇಳದೆ ಮದುವೆಗೆ ಒಪ್ಪಿಗೆ ಸೂಚಿಸ್ತಾರೆ. ಇತ್ತ ವಿಷಕಂಠಯ್ಯ ಶಾಸ್ತ್ರಿಯ ಕಿವಿಯಲ್ಲಿ ಮದುವೆ ಇನ್ನು 15 ದಿನದಲ್ಲಿ ಮುಗಿಬೇಕು, ಆ ಥರ ಏನಾದರೂ ಸುಳ್ಳು ಹೇಳಿ ಅಂದಾಗ ಶಾಸ್ತ್ರಿಗಳು ರಾಯರಲ್ಲಿ ಜಾತಕ ಏನು ಚೆನ್ನಾಗಿ ಕೂಡಿ ಬರುತ್ತೆ, ಆದರೆ ಮದುವೆ ಮಾತ್ರ ಇನ್ನು 15 ದಿನದ ಒಳಗೆ ಆಗಬೇಕು ರಾಯರೇ, ನಂತರ 6 ತಿಂಗಳು ಒಳ್ಳೆಯ ಮುಹೂರ್ತ ಇಲ್ಲ ಅಂದಾಗ ತರಾತುರಿಯಲ್ಲಿ ಮದುವೆ ಮುಗಿಸಲು ರಾಯರು ಒಪ್ಪುತ್ತಾರೆ. ರಾಯರ ಈ ಅವಸರದ ನಿರ್ಧಾರಕ್ಕೆ ಸೀತಾದೇವಿಯವರು ಗಂಡನನ್ನು ಒಳಗೆ ಕರೆದು, ಏನ್ರಿ ಏನ್ ಮಾಡಲಿಕ್ಕೆ ಹೊರಟಿದ್ದೀರಾ? ಹುಡುಗನ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಇಷ್ಟು ತರಾತುರಿಯಲ್ಲಿ ಮದುವೆ ಮುಗಿಸುವ ಅಗತ್ಯ ಆದರೂ ಏನಿದೆ? 6 ತಿಂಗಳು ಮುಹೂರ್ತ ಇಲ್ಲ ಅಂದರೆ ಪರವಾಗಿಲ್ಲ, ಹುಡುಗನ ಬಗ್ಗೆ ಸರಿಯಾಗಿ ತಿಳಿದು ಆಮೇಲೆ ನಿಧಾನವಾಗಿ ಮದುವೆ ಮಾತುಕತೆ ಆಡಿದ್ರೆ ಆಯಿತು.
ನೋಡು ಸೀತಾ, ಈ ವಿಷಯ ಎಲ್ಲ ನಿನಗೆ ಗೊತ್ತಾಗಲ್ಲ. ಹುಡುಗ ತುಂಬ ಒಳ್ಳೆಯವನು, ಒಳ್ಳೆ ಕೆಲಸ ಇದೆ, ಅದಲ್ಲದೆ ನಮ್ಮ ವಿಷಕಂಠಯ್ಯನವರಿಗೆ ಗೊತ್ತಿರುವ ಹುಡುಗ. ಎಲ್ಲಕ್ಕಿಂತ ಹೆಚ್ಚು ಜಾತಕ ಚೆನ್ನಾಗಿ ಕೂಡಿ ಬರ್ತಾ ಇದೆ. ಆಶಾಳ ಜಾತಕದಲ್ಲಿ ಕುಜದೋಷ ಇರೋದ್ರಿಂದ ನಮಗೆ ಇದಕ್ಕಿಂತ ಒಳ್ಳೆಯವರ ಸಿಗುವುದೇ ಕಷ್ಟ ಅಂತ ಹೆಂಡತಿಗೆ ಜೋರು ಮಾಡಿದಾಗ, ನೀವು ಬೊಬ್ಬೆ ಹಾಕಿದ ತಕ್ಷಣ ಇಲ್ಲಿ ಹೆದರುವವರು ಯಾರೂ ಇಲ್ಲ. ಮಗನ ಮದುವೆಗೂ ಅಡ್ಡ ಬಂದ್ರಿ, ಈಗ ಮಗಳ ಮದುವೆಗೂ ಯಾವುದೋ ಗೊತ್ತು ಗುರಿ ಇಲ್ಲದ ಹುಡುಗನ ಜೊತೆ ಮಾಡಲು ಹೊರಟಿದ್ದೀರಾ. ಮದುವೆಯ ನಂತರ ಅವನ ಜೊತೆ ಬಾಳ್ವೆ ಮಾಡುವವಳ ಜೊತೆನೂ ಸ್ವಲ್ಪ ಮಾತನಾಡಿ, ಅವಳಿಗೆ ಒಪ್ಪಿಗೆ ಇದೆಯಾ ಅನ್ನೋದನ್ನು ಮೊದಲು ತಿಳಿದುಕೊಳ್ಳಿ. ಅವಳ ಹತ್ರ ಕೇಳೋದಕ್ಕೆ ಏನಿದೆ? ಇಲ್ಲಿಯವರೆಗೂ ಶಾಸ್ತ್ರಿಗಳ ಯಾವ ಮಾತು ಸುಳ್ಳಾಗಲಿಲ್ಲ. ಈ ಹುಡುಗನನ್ನು ಮದುವೆಯಾದರೆ ಅವಳು ರಾಣಿ ಥರ ಇರಬಹುದು. ಸುಮ್ಮನೆ ಇಲ್ಲದನ್ನು ಯೋಚನೆ ಮಾಡುವುದು ಬಿಟ್ಟು ಮಗಳ ಮದುವೆಗೆ ತಯಾರಿ ಶುರು ಮಾಡಿಕೊ ಅಂತ ಹೇಳಿ ಹೊರಗಡೆ ಬಂದು ಹುಡುಗನ ಕಡೆಯವರಿಗೆ ಮದುವೆಗೆ ಒಪ್ಪಿಗೆ ಸೂಚಿಸ್ತಾರೆ. ಅಲ್ಲೇ ವರದಕ್ಷಿಣೆಯ ಬಗ್ಗೆ ಮಾತುಕತೆ ಕೂಡ ನಡೆಯುತ್ತೆ. ವರದಕ್ಷಿಣೆ ಸ್ವಲ್ಪ ಹೆಚ್ಚು ಅಂತ ಅನಿಸಿದ್ರು ರಾಯರು ಮಗಳ ಮದುವೆ ಹೇಗಾದರೂ ನಡೆದು ಹೋಗಲಿ ಅಂತ ಅವರು ಕೇಳಿದ್ದಷ್ಟು ವರದಕ್ಷಿಣೆ ಕೊಡಲು ರೆಡಿಯಾಗ್ತಾರೆ. ವಿಷಕಂಠಯ್ಯ ಏನಂದ್ಕೊಂಡು ಆ ಮನೆಗೆ ಬಂದಿದ್ನೋ ಅದೆಲ್ಲ ಯಾವುದೇ ತೊಂದರೆ ಇಲ್ಲದೆ ನಿರ್ವಿಘ್ನವಾಗಿ ನಡೀತಾ ಇತ್ತು. ಶಾಸ್ತ್ರಿಯವರಿಗೆ ಹಣದ ಮುಂದೆ ನಾನು ನನ್ನ ಗೆಳೆಯನಿಗೆ ಮೋಸ ಮಾಡುತ್ತಿದ್ದೇನೆ ಎಂಬ ಕಿಂಚಿತ್ತೂ ದುಃಖ ಇರಲಿಲ್ಲ. ರಾಯರು ಶಾಸ್ತ್ರಿಯಲ್ಲಿ, ಶಾಸ್ತ್ರಿಗಳೇ, ಇಷ್ಟು ವರ್ಷ ನೀವು ಹೇಳಿದ ರೀತಿ ನಡೆದುಕೊಂಡೆ. ಈಗ ಕೊನೆಯದಾಗಿ ನನ್ನ ಮಗಳ ಮದುವೆಯನ್ನು ನೀವೇ ಮುಂದೆ ನಿಂತು ಯಾವುದೇ ಅಡ್ಡಿ ಆತಂಕ ಬರದ ಹಾಗೆ ನೋಡಿಕೊಳ್ಳೋದು ನಿಮ್ಮ ಜವಾಬ್ದಾರಿ ಅಂತ ಅವರ ಕೈ ಹಿಡಿದು ಕೇಳಿ ಅವರನ್ನು ಬೀಳ್ಕೊಡುತ್ತಾರೆ. ಇತ್ತ ಆಶಾ ರೂಮಿಗೆ ಹೋಗಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಅಣ್ಣ ಅತ್ತಿಗೆ ತಾಯಿ ಯಾರು ಸಮಾಧಾನ ಮಾಡಿದ್ರು ಅವಳು ಮಾತ್ರ ಅಳು ನಿಲ್ಲಿಸ್ತಾ ಇರಲಿಲ್ಲ. ಮಗಳ ಸಂಕಟ ನೋಡಲಾಗದೆ ಸೀತಾದೇವಿಯವರು ಮತ್ತೊಮ್ಮೆ ಗಂಡನಲ್ಲಿ ಈ ಮದುವೆಯ ಬಗ್ಗೆ ಆಕ್ಷೇಪ ಎತ್ತಿದಾಗ, ನೋಡು ಸೀತಾ, ಯಾರು ಏನೇ ಹೇಳಿದ್ರೂ ಈ ಮದುವೆ ನಡೆದೇ ನಡೆಯುತ್ತೆ, ಅದು ಕೂಡ 15 ದಿನದ ಒಳಗೆ. ಈ ಕುಜದೋಷ ಇರುವ ಹುಡುಗಿನ ಯಾರು ಮದುವೆ ಆಗ್ತಾರೆ ನೀನೇ ಹೇಳು. ನಮ್ಮ ಪುಣ್ಯಕ್ಕೆ ಜಾತಕ ಕೂಡಿ ಬಂದಿದೆ, ಅಂಥದ್ದರಲ್ಲಿ ಈಗ ಮದುವೆ ಬೇಡ ಅಂದರೆ ಹೇಗೆ? ನೋಡು, ಅವಳು ರಾಕೇಶ್ನ ಇಷ್ಟಪಟ್ಟಿದ್ದಾಳೆ ಸರಿ, ನಾವೇನು ಬೇಡ ಅಂದಿಲ್ಲ ಅಲ್ವಾ? ಆ ಹುಡುಗನ ನೋಡಿ ಜಾತಕ ಸರಿ ಬರದಿದ್ದಕ್ಕೆ ಬಿಟ್ಟಿರೋದು ತಾನೆ. ಇವಾಗ ನನ್ನ ಮಾತು ಕೇಳು, ಇನ್ನು ಮದುವೆಗೆ 15 ದಿನ ಮಾತ್ರ ಬಾಕಿ ಇರೋದು, ಮದುವೆಯ ಕೆಲಸ ಇನ್ನೂ ಶುರುವಾಗಿಲ್ಲ. ಅಂಥದ್ರಲ್ಲಿ ನೀನು ಈ ಥರ ಮೀನಾಮೇಷ ಎಣಿಸುತ್ತಾ ಕೂತ್ರೆ ಹೇಗೆ? ನಡಿ, ಕೆಲಸ ನೋಡು ಅಂತ ದಬಾಯಿಸ್ತಾರೆ. ಗಂಡ ಬಗ್ಗುವವರಲ್ಲ ಅಂತ ಮೊದಲೇ ಗೊತ್ತಿದ್ದರೂ ಮಗಳ ಸಲುವಾಗಿ ಕೊನೆಯ ಸಲ ಗಂಡನಲ್ಲಿ ಮಾತನಾಡಲು ಪ್ರಯತ್ನಿಸಿದ್ದು ಪ್ರಯೋಜನ ಆಗಲಿಲ್ಲ. ಮರುದಿನ ಬೆಳಿಗ್ಗೆ ಹುಡುಗ ರಮೇಶ್ ರಾಯರಿಗೆ ಕರೆ ಮಾಡಿ ಆಶಾಳನ್ನು ಭೇಟಿ ಮಾಡುವ ಇಚ್ಛೆ ವ್ಯಕ್ತಪಡಿಸಿದಾಗ ರಾಯರು ಖುಷಿಯಿಂದ ಒಪ್ಪಿಕೊಂಡು ಮಗಳನ್ನು ಕಳುಹಿಸಲು ರೆಡಿಯಾಗ್ತಾರೆ.
ಇತ್ತ ಆಶಾ ಅವನ ಜೊತೆ ಹೋಗಲು ಸುತಾರಾಮ ಒಪ್ಪಲ್ಲ. ಕೊನೆಗೂ ರಾಯರ ಒತ್ತಾಯದಿಂದ ಒಲ್ಲದ ಮನಸ್ಸಿನಿಂದ ಹೊರಡ್ತಾಳೆ. ಹೋಟೆಲ್ನಲ್ಲಿ ಭೇಟಿಯಾಗಿ ಸುಮ್ಮನೆ ಕುಳಿತಿದ್ದವಳನ್ನು ರಮೇಶ್, ಆಶಾ ಯಾಕೆ ಡಲ್ಲಾಗಿದ್ದೀರಾ? ಏನೂ ಇಲ್ಲ. ಸರಿ ಸರಿ, ಟೀ ಕಾಫಿ ಜ್ಯೂಸ್ ಏನಾದರೂ ಆರ್ಡರ್ ಮಾಡಿ, ನನಗೇನು ಬೇಡ ಅಂತ ಮುಖ ಸಿಂಡರಿಸಿ ಹೇಳ್ತಾಳೆ. ರಮೇಶ್ ಕೇಳಿದ್ದಕ್ಕೆ ಉತ್ತರ ಕೊಡ್ತಿದ್ಲು ವಿನಃ ಒಂದೇ ಒಂದು ಪ್ರಶ್ನೆ ಅವನಿಗೆ ಕೇಳಲಿಲ್ಲ. ಮದುವೆಯ ಮುಂಚೆ ಮಾತನಾಡೋಕ್ಕೆ ಸ್ವಲ್ಪ ಮುಜುಗರ ಅಂತ ತಿಳಿದು ರಮೇಶ್ ಸುಮ್ಮನಾಗ್ತಾನೆ. ಮನೆಗೆ ಬಂದ ಆಶಾ ಸಪ್ಪೆ ಮೊರೆ ಹಾಕಿ ಕೂತಿರ್ತಾಳೆ. ಅಷ್ಟರಲ್ಲಿ ಅವಳ ಮೊಬೈಲ್ಗೆ ಒಂದು ಹೊಸ ನಂಬರ್ನಿಂದ ಫೋನ್ ಬರುತ್ತೆ. ಹಲೋ ಅಂತ ಕೇಳಿದಾಗ ಒಂದು ಹುಡುಗಿಯ ಸ್ವರ ಕೇಳಿಸುತ್ತೆ. ಯಾರು? ಆಶಾ, ನಾನು ಯಾರು ಎಂಬುದು ಇವಾಗ ಮುಖ್ಯ ಅಲ್ಲ, ನಿನ್ನ ಹಿತೈಷಿ ಅನ್ಕೋ. ಅರೆ, ನನ್ನ ಹೆಸರು ನಿಮ್ಗ್ಯಾಕೆ ಗೊತ್ತು? ನನಗ್ಯಾಕೆ ಫೋನ್ ಮಾಡಿದ್ದು? ನಿಮ್ಮ ಪರಿಚಯ ನನಗಿಲ್ಲ. ನಾನು ಹೇಳುವುದನ್ನು ಗಮನವಿಟ್ಟು ಕೇಳು. ನೀನು ಮದುವೆಯಾಗಲು ಹೊರಟಿರುವ ಹುಡುಗನಿಗೆ ಈಗಾಗಲೇ 3 ಮದುವೆ ಆಗಿದೆ, ನೀನು 4ನೆಯವಳು ಅಂದಾಗ ಆಶಾಳ ಎದೆ ಹೊಡೆದು ಹೋಗುವುದೊಂದೇ ಬಾಕಿ. ಆದರೂ ಯಾರೋ ಹೇಳಿದ್ದನ್ನು ನಂಬಲು ಆಗದೆ, ನೀವ್ಯಾರು, ನಿಮಗೆ ಹೇಗೆ ಗೊತ್ತು ಇದೆಲ್ಲ ಅಂತ ಕೇಳಿದಾಗ, ನೀನು ಮದುವೆಯಾಗಲು ಹೊರಟ ರಮೇಶ್ನ 3ನೆಯ ಹೆಂಡತಿ ನಾನು. ನಿಜಾನಾ? ನಿಮಗೆ ನನ್ನ ನಂಬರ್ ಎಲ್ಲಿಂದ ಸಿಕ್ಕಿತು? ನಾನು ರಮೇಶ್ನ ಮದುವೆ ಆಗ್ತಾ ಇರೋದು ನಿಮಗೆ ಹೇಗೆ ಗೊತ್ತು? ಹಿಂದು ಮುಂದು ವಿಚಾರಿಸದೆ ನಾನು ಮಾಡಿದ ತಪ್ಪನ್ನು ಬೇರೆ ಯಾರೂ ಮಾಡಬಾರದು ಅಂತ ಅವನ ಚಲನವಲನದ ಮೇಲೆ ಒಂದು ಕಣ್ಣಿಟ್ಟಿದ್ದೆ. ಹಾಗೆ ಈಗಿನ ಕಾಲದಲ್ಲಿ ಒಬ್ಬರ ನಂಬರ್ ಹುಡುಕೋದು ಅಷ್ಟೊಂದು ಕಷ್ಟದ ಕೆಲಸ ಅಲ್ಲ. ನೋಡು ಆಶಾ, ನಾನು ಹೇಳುವಷ್ಟು ಹೇಳಿದ್ದೇನೆ, ಮುಂದೆ ಏನು ಮಾಡ್ತೀರೋ ಅದು ನಿಮಗೆ ಬಿಟ್ಟಿರೋದು ಅಂತ ಎಚ್ಚರಿಕೆ ಕೊಟ್ಟು ಫೋನ್ ಇಡ್ತಾಳೆ. ಅಲ್ಲಿಗೆ ಬಂದ ಅವಳ ಅತ್ತಿಗೆ ಆಶಾ ಕಲ್ಲು ಕಂಬ ಥರ ನಿಂತಿರುವುದನ್ನು ನೋಡಿ, ಆಶಾ ಏನಾಯಿತು? ಅತ್ತಿಗೆ, ರಮೇಶ್ ನಮಗೆ ಮೋಸ ಮಾಡ್ತಾ ಇದ್ದಾನೆ ಅಂತ ನಡೆದ ವಿಷಯವನ್ನೆಲ್ಲ ತಿಳಿಸ್ತಾಳೆ. ತಕ್ಷಣ ಅಣ್ಣನ ಕಿವಿಗೂ ಈ ವಿಷಯ ಬೀಳುತ್ತೆ. ಆದರೆ ರಾಯರ ಕಿವಿಗೆ ಈ ವಿಷಯ ಬೀಳುವುದಿಲ್ಲ. ಸುಮ್ಮನೆ ಯಾರೋ ಏನೋ ಹೇಳಿದ್ರು ಅಂತ ನಂಬುವುದಕ್ಕೂ ಮುಂಚೆ ನಿಜಾಂಶ ತಿಳಿಬೇಕು ಅಂತ ಅಣ್ಣ ಅತ್ತಿಗೆ ನಿರ್ಧರಿಸ್ತಾರೆ. ಅಂತೆಯೇ ಪತ್ತೇದಾರಿ ಕೆಲಸ ಶುರುವಾಗುತ್ತೆ. ರಮೇಶ್ ಬೇರೆ ಯಾರೂ ಅಲ್ಲ, ವಿಷಕಂಠಯ್ಯನ ಅಕ್ಕನ ಮಗ. ಅಕ್ಕ ಬಾವ ತೀರಿದ ನಂತರ ವಿಷಕಂಠಯ್ಯನದೇ ದರ್ಬಾರು. 8 ವರ್ಷಗಳ ಹಿಂದೆ ಒಂದು ಹಳ್ಳಿ ಹುಡುಗಿನ ಬಲಾತ್ಕಾರ ಮಾಡಿ ಸಿಕ್ಕಿ ಹಾಕಿಕೊಂಡಾಗ ಆ ಹಳ್ಳಿ ಜನ ಬುದ್ಧಿ ಹೇಳಿ ರಮೇಶ್ನ ಜೊತೆ ಆ ಹುಡುಗಿಯ ಮದುವೆ ಮಾಡಿಸಿದ್ರು. ಮಾವ ಸೋದರಳಿಯ ಸೇರಿ ಅವಳಿಗೆ ವರದಕ್ಷಿಣೆ ತರುವಂತೆ ಚಿತ್ರಹಿಂಸೆ ಕೊಟ್ಟು ಕೊನೆಗೆ ಸೀಮೆ ಎಣ್ಣೆ ಸುರಿದು ಬೆಂಕಿ ಕೊಟ್ಟು ಆತ್ಮಹತ್ಯೆ ಅಂತ ಬಿಂಬಿಸಿದ ಮೃಗಗಳು. ಅದು ಕಳೆದು ಮತ್ತೆರಡು ವರ್ಷದಲ್ಲಿ ಇನ್ನೊಬ್ಬಳನ್ನು ಮದುವೆಯಾಗಿ ವರದಕ್ಷಿಣೆಯಂತ ಹಣ ವಸೂಲಿ ಮಾಡಿ ಅವಳಿಗೂ ಒಂದು ಗತಿ ಕಾಣಿಸಿ ಯಾರ ಜೊತೇನೂ ಓಡಿ ಹೋದ್ಲು ಅಂತ ಪಟ್ಟ ಕಟ್ಟಿದ್ರು.
ಮತ್ತೆ ಮೂರನೇ ಮದುವೆಯಾಗಿ ಬಂದವಳು ಉಷಾ. ಮದುವೆಯಾದ ತಿಂಗಳೊಳಗೆ ಗಂಡ ಎಂಥವನು ಅಂತ ತಿಳಿದು ಅವರಿಗೆ ಬಲಿಯಾಗುವ ಮೊದಲೇ ಅವರಿಂದ ತಪ್ಪಿಸಿಕೊಂಡಿದ್ಲು. ಈಗ ಅದೇ ಉಷಾ ಆಶಾಳಿಗೆ ಫೋನ್ ಮಾಡಿ ರಮೇಶ್ನ ಚರಿತ್ರೆ ತಿಳಿಸಿದ್ಲು. ರಮೇಶ್ನ ಬಗ್ಗೆ ಗೊತ್ತಾದ ತಕ್ಷಣ ಸಂದೀಪ್ ತಡ ಮಾಡದೆ ವಿಷಯನ ಮೊದಲು ತಾಯಿಗೆ ತಿಳಿಸಿ ನಂತರ ತಂದೆಗೆ ತಿಳಿಸಲು ಬಂದಾಗ ಶಾಸ್ತ್ರಿಗಳು ಕೂಡ ಅಲ್ಲೇ ಕುಳಿತಿದ್ದರು. ಮದುವೆಯ ಮುಂಚೆ ಯಾವ ವಿಘ್ನನೂ ಬರದಂತೆ ಒಂದು ಸಣ್ಣ ಪೂಜೆ ಮಾಡಬೇಕು ಅಂತ ಮತ್ತೆ ರಾಯರಲ್ಲಿ ಹಣ ವಸೂಲಿ ಮಾಡುವ ಸಂಚು ಮಾಡಿದ್ರು ಶಾಸ್ತ್ರಿಗಳು. ಸಿಟ್ಟಿನಿಂದ ಸೀತಾದೇವಿಯವರು, ಏನ್ರಿ ಶಾಸ್ತ್ರಿಗಳೇ, ಇನ್ನೂ ಪೂಜೆ ಪರಿಹಾರ ಮುಗ್ದಿಲ್ವಾ? ಇನ್ನೂ ಎಷ್ಟು ಹಣ ಅಂತ ವಸೂಲಿ ಮಾಡಲು ನೋಡ್ತೀರಾ? ಸರಿ, ಹಾಗಾದ್ರೆ ಪೂಜೆಯಿಂದ ಎಲ್ಲಾನೂ ಪರಿಹಾರ ಆಗುತ್ತೆ ಅಂದರೆ ನನ್ನ ಮಗಳ ಹಾಗೂ ಅವಳು ಪ್ರೀತಿಸಿದ ಹುಡುಗನ ಜಾತಕ ಹೊಂದಿಸಿಕೊಡಿ ನೋಡೋಣ. ಸೀತಾ, ಏನಿನ್ನದು ಮತ್ತೆ ಅದೇ ರಾಗ? ಅಪ್ಪ, ಈ ಶಾಸ್ತ್ರಿಗಳು ಜಾತಕ ನೋಡಿ ಎಲ್ಲ ಹೇಳ್ತಾರಲ್ಲ, ಯಾಕೆ ರಮೇಶ್ಗೆ ಈಗಾಗಲೇ 3 ಮದುವೆ ಆಗಿರೋದನ್ನು ಹೇಳಿಲ್ಲ? ಏನೋ ಸಂದೀಪ, ಏನು ಮಾತನಾಡ್ತಾ ಇದೀಯಾ? ಹೌದಪ್ಪ, ನಾನು ಹೇಳ್ತಾ ಇರೋದು ನಿಜ. ರಮೇಶ್ ಬೇರೆ ಯಾರೂ ಅಲ್ಲ, ವಿಷಕಂಠಯ್ಯನ ಸೋದರಳಿಯ. ಇಬ್ಬರೂ ಸೇರಿ ಈ ಸಲ ನಿಮಗೆ ಬಲೆ ಬೀಸಿದ್ದಾರೆ. ಅದಕ್ಕೆ ಸಾಥ್ ಕೊಟ್ಟವರು ಈ ನಿಮ್ಮ ಗೆಳೆಯ the great Sundar ಶಾಸ್ತ್ರಿಗಳು ಅಂದಾಗ ರಾಯರ ಪಿತ್ತ ನೆತ್ತಿಗೇರಿತು. ಅದು ಹಾಗಲ್ಲ ವಿಠಲ್, ವಿಷಕಂಠಯ್ಯ. ಏನೋ ವಿಷಕಂಠಯ್ಯ, ನಿನ್ನ ಗೆಳೆಯ ಅಂತ ನಂಬಿದ್ದಕ್ಕೆ ಸರಿಯಾಗಿಯೇ ಮಾಡಿದೆ. ನನ್ಮಗಳು ನಿನ್ಮಗಳು ಅಲ್ವೇನೋ? ಅದು ಹೇಗೂ ಮನಸ್ಸು ಬಂತು ನಿನಗೆ ಆ ಹುಡುಗಿಯ ಜೀವನ ಹಾಳು ಮಾಡಲಿಕ್ಕೆ? ನಿನ್ನಂಥವರು ಈ ಮನೆಯಲ್ಲಿ ಇನ್ನೊಂದು ಕ್ಷಣನೂ ಇರಬಾರದು ಅಂತ ಶಾಸ್ತ್ರಿಯ ಕಾಲರ್ ಪಟ್ಟಿ ಹಿಡಿದು ಖುದ್ದಾಗಿ ತಾವೇ ಮನೆಯಿಂದ ಹೊರದಬ್ಬಿದರು. ಇಷ್ಟು ವರ್ಷ ಇವನನ್ನು ನಂಬಿದ್ದಕ್ಕೆ ತಕ್ಕ ಶಾಸ್ತ್ರಿಯಾಯಿತು ಅಂತ ಬಾಗಿಲ ಬಳಿಯೇ ಕುಸಿದು ಬೀಳ್ತಾರೆ. ಅಲ್ಲಿಗೆ ಬಂದ ಸೀತಾದೇವಿಯವರು, ಏನು ಯೋಚನೆ ಮಾಡಬೇಡಿ, ಕಿರಾತಕನ ಕೈಗೆ ನಮ್ಮ ಮಗಳು ಸಿಕ್ಕಿ ಬಾಳು ಹಾಳಾಗೋದಕ್ಕಿಂತ ಮುಂಚೆನೆ ಎಲ್ಲಾನೂ ಗೊತ್ತಾಯಿತು. ಇನ್ನಾದರೂ ಜಾತಕ ನೋಡುವ ಬದಲು ಮನುಷ್ಯ ಹೇಗೆ ಅನ್ನುವುದನ್ನು ಮೊದಲು ತಿಳಿದುಕೊಳ್ಳಿ. ರಾಯರು ಪೂರ್ತಿಯಾಗಿ ಮೌನವಾಗಿದ್ದರು. ಸಂಜೆಯ ಹೊತ್ತಿಗೆ ಮನೆಯವರನ್ನು ಕರೆದು, ಆಶಾಳ ಮದುವೆ ಯಾವ ದಿನ ನಿಗದಿಯಾಗಿತ್ತೋ ಅದೇ ದಿನ ನಡೆಯುತ್ತೆ ಅಂದಾಗ ಎಲ್ಲರೂ ಕಣ್ಣು ಕಣ್ಣು ಬಿಟ್ಟು ನೋಡಿದರು. ರಾಯರು ಮಗಳನ್ನು ಹತ್ರ ಕರೆದು, ಹೆದರ್ಬೇಡಮ್ಮ, ಆ ಕ್ರೂರಿ ರಮೇಶ್ ಜೊತೆಯಲ್ಲ, ನೀನು ಪ್ರೀತಿಸಿದ ಹುಡುಗ ರಾಕೇಶ್ನ ಜೊತೆ ಅಂದಾಗ ಆಶಾಳಿಗೆ ನಂಬಲು ಸಾಧ್ಯ ಆಗಲಿಲ್ಲ. ಕಣ್ಣೀರಿಡುತ್ತಾ ತಂದೆಯನ್ನು ಗಟ್ಟಿಯಾಗಿ ತಪ್ಕೋತಾಳೆ. ಕೊನೆಗೂ ನನ್ನ ಗಂಡನಿಗೆ ಬುದ್ಧಿ ಬಂತು ಅನ್ನೋದೇ ಸೀತಾದೇವಿಯವರಿಗೆ ಸಮಾಧಾನ. ಮುಂದೆ ನಿಗದಿಪಡಿಸಿದ ದಿನಾಂಕದಂದು ಮದುವೆ ಧಾಮ್ ಧೂಮ್ ಅಂತ ವಿಜೃಂಭಣೆಯಿಂದ ನಡೆಯಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.